National News Bukkapatna. ಅಸಮರ್ಪಕ ವಿದ್ಯುತ್ ಪೂರೈಕೆ ಖಂಡಿಸಿ ರೈತರ ಪ್ರತಿಭಟನೆ. ತುಮಕೂರು ಜಿಲ್ಲೆ ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯ ರೈತರು ಅಸಮರ್ಪಕ ವಿದ್ಯುತ್ ಪೂರೈಕೆಯನ್ನು ವಿರೋಧಿಸಿ ಬುಕ್ಕಾಪಟ್ಟಣದ ಬೆಸ್ಕಾಂನ ಕಚೇರಿಯ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡಿದ್ದರು. ಬುಕ್ಕಾಪಟ್ಟಣ ಹೋಬಳಿ ಶಿರಾ ತಾಲೂಕಿನಲ್ಲಿ ದೊಡ್ಡ ಹೋಬಳಿಯಾಗಿದ್ದು, ಗ್ರಾಮೀಣ ಪ್ರದೇಶಗಳನ್ನು ಅತಿ ಹೆಚ್ಚಾಗಿ ಹೊಂದಿರುವ ಹೋಬಳಿಯಾಗಿದೆ. ಬುಕ್ಕಾಪಟ್ಟಣ ಹೋಬಳಿ ಕೇಂದ್ರವಾಗಿದ್ದು, ಆಟೋಮೊಬೈಲ್ಸ್ ಅಂಗಡಿಗಳು, ವೆಲ್ಡಿಂಗ್ ಅಂಗಡಿಗಳು ಹಾಗೂ ಇನ್ನಿತರೆ ವಿದ್ಯುತ್ನಿಂದಲೇ ನಡೆಯುವಂತಹ ಸಣ್ಣ ಪುಟ್ಟ ಅಂಗಡಿಗಳಿವೆ. ಹಾಗೂ ಬೇಸಿಗೆ ಇನ್ನು ಪ್ರಾರಂಭದ ಹಂತದಲ್ಲಿದ್ದು, ರೈತರು ಪಂಪ್ಸೆಟ್ಗಳನ್ನು ಪ್ರಾರಂಭಿಸಿಯೇ ಇಲ್ಲ. ಈಗಾಗಲೇ ವಿದ್ಯುತ್ತಿನ ಅಭಾವ ಬಹಳಷ್ಟು ಆಗಿದೆ. ಇಲ್ಲಿ ಕೆಲಸ ಮಾಡುವ ಲೈನ್ಮ್ಯಾನ್ಗಳು ರೈತರಿಗೆ ತ್ರೀ ಫೇಸ್ ಕರೆಂಟ್ ಕೊಡುವ ಸಮಯದಲ್ಲಿ ಎಲ್ಸಿ ತೆಗೆದುಕೊಂಡು ಗಂಟೆಗಟ್ಟಲೆ ವಿದ್ಯುತ್ ಕಡಿತಗೊಳಿಸುತ್ತಾರೆ. ಆ ಮೂಲಕ ರೈತರಿಗೆ ಜಮೀನುಗಳಿಗೆ ನೀರು ಹರಿಸುವ ಭಾಗ್ಯ ದೊರೆತಿಲ್ಲ. ಬೆಳೆಗಳು ಹಾಳಾಗುತ್ತಿದ್ದು, ಬುಕ್ಕಾಪಟ್ಟಣ ಗ್ರಾಮಕ್ಕೆ ನಿರಂತರ ಜ್ಯೋತಿ ಯೋಜನೆ ಅಡಿಯಲ್ಲಿ ನಿರಂತರ ವಿದ್ಯುತ್ ಸಂಪರ್ಕ ಬಿದ್ದು, ಅಧಿಕಾರಿಗಳು ದಿನಕ್ಕೆ ನಾಲ್ಕೈದು ಬಾರಿ ಗಂಟೆಗಟ್ಟಲೆ ಕರೆಂಟು ತೆಗೆದು ಪ್ರಶ್ನಿಸಿದ ರೈತರಿಗೆ ಉಡಾಫೆ ಉತ್ತರಗಳನ್ನು ನೀಡುತ್ತಾರೆ ಹಾಗೂ ಅಧಿಕಾರಿಗಳು ರೈತರ ಫೋನ್ ಸ್ವೀಕರಿಸದೆ ದರ್ಪ ತೋರುತ್ತಿದ್ದಾರೆ ಎಂದು ಆರೋಪಿಸಿ ಬುಕ್ಕಾಪಟ್ಟಣ ಹಾಗೂ ಸುತ್ತಮುತ್ತಲಿನ ಗ್ರಾಮದ ರೈತರು ಇಂದು ಬುಕ್ಕಾಪಟ್ಟಣದ ಬೆಸ್ಕಾಂ ಕಚೇರಿಯ ಮುಂಭಾಗ ತೆರಳಿ ಪ್ರತಿಭಟನೆ ಹಮ್ಮಿಕೊಂಡಿದ್ದರು. ವಿಷಯ ತಿಳಿದು ಸ್ಥಳಕ್ಕೆ ಆಗಮಿಸಿದ ಕಾರ್ಯಪಾಲಕ ಇಂಜಿನಿಯರ್ ಬಸವರಾಜುರವರು ಬುಕ್ಕಾಪಟ್ಟಣ ಶಾಗ್ದಾಡು ಗ್ರಾಮದ ಎರಡು ಲೈನ್ಗಳು ಒಂದೇ ಫೀಡಲ್ಲಿ ಇದ್ದು, ಎಲ್ಲಿ ತೊಂದರೆ ಆದರೂ ಸಹ ಎರಡು ಕಡೆ ವಿದ್ಯುತ್ ಸ್ಥಗಿತಗೊಳಿಸಬೇಕಾಗಿದೆ. ಗೊಳಿಸಬೇಕಾದ ಎಲ್ಸಿ ತೆಗೆದುಕೊಳ್ಳಬೇಕಾದ ಸಂದರ್ಭದಲ್ಲಿ 8 ಫೀಡರ್ಗಳಲ್ಲಿಯೂ ವಿದ್ಯುತ್ ಕಡಿತಗೊಳಿಸುತ್ತಿರುವುದು ಗಮನಕ್ಕೆ ಬಂದಿದೆ. ಅಧಿಕಾರಿಗಳಿಗೆ ಸೂಕ್ತ ಸೂಚನೆ ನೀಡಿ ಎಂದು ಮುಂದೆ ಸಮಸ್ಯೆ ಆಗದಂತೆ ಕ್ರಮ ವಹಿಸಲಾಗುವುದು ಎಂದು ರೈತರಿಗೆ ಆಶ್ವಾಸನೆ ನೀಡಿದ ನಂತರ ರೈತರು ಪ್ರತಿಭಟನೆ ಕೈಬಿಟ್ಟರು. ಪ್ರತಿಭಟನೆಯಲ್ಲಿ ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿಆರ್ ಮಂಜುನಾಥ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುಜಾಹಿದ್, ಸದಸ್ಯರಾದ ಕಾಂತರಾಜು, ಬಸವರಾಜು, ಮುಖಂಡರಾದ ಆಟೋ ಕಾಂತರಾಜು, ತಿಪ್ಪೇಶ್, ಚಿತ್ತಯ್ಯ, ಶಿವು, ಜಾನ್ಕಲ್, ಅನಿಲ್, ಬಸವರಾಜು, ಶಾಂತಕುಮಾರ್, ರಾಮಣ್ಣ ಸೇರಿದಂತೆ ಹೋಬಳಿಯ ಎಲ್ಲ ಗ್ರಾಮದ ರೈತರು ಹಾಜರಿದ್ದರು.
ಹೆಚ್ಚು ಕಮ್ಮಿ ಅಕ್ಟೋಬರ್, ನವಂಬರ್, ಡಿಸೆಂಬರಿಂದ ಸ್ಟಾರ್ಟ್ ಆಯ್ತು ಈ ಕಾಯಿಲೆ. ಒಂದು ದಿವಸದಲ್ಲಿ 10-15 ಸತಿ LC ತೊಗೊಳ್ತಾರೆ, ಕರೆಂಟ್ ಇರಲ್ಲ. ಕೆಲವೊಮ್ಮೆ ಗಂಟೆಗಟ್ಟಲೆ ಕರೆಂಟ್ ಹೋಗುತ್ತೆ. ಬುಕ್ಕಾಪಟ್ಟಣ ಹೋಬಳಿ ಹೆಡ್ ಕ್ವಾರ್ಟರ್ ಆಗಿದೆ, 6-7 ಸಾವಿರ ಜನಸಂಖ್ಯೆ ಇದೆ, ನೂರಾರು ಜನ ಕರೆಂಟ್ ನೆಚ್ಕೊಂಡು ಜೀವನ ಮಾಡೋಂಥ ವೆಲ್ಡರ್ಸ್ ಇದ್ದಾರೆ, ಆಟೋಮೊಬೈಲ್ ಅಂಗಡಿ ಇರ್ತಾರೆ, ಎಲ್ರಿಗೂ ಕರೆಂಟಿನ ಸಮಸ್ಯೆ ಆಗ್ಬಿಟ್ಟಿದೆ. ಇದನ್ನ ಇವತ್ತು ನಾವು ಒಂದು ರಿಕ್ವಿಷನ್ ಕೊಟ್ಬಿಟ್ಟು ನಮ್ಮ ಶಿರಾ AW ಅವ್ರಿಗೂ ಅಥವಾ ಮಧುಗಿರಿ ಎಕ್ಸಿಕ್ಯೂಟಿವ್ ಕರೆಸ್ಕೊಂಡು ನಮ್ಮ ಸಮಸ್ಯೆನ ಖುದ್ದಾಗಿ ಆಲಿಸ್ಲಿ ಅಂತ ಮಾಡಿದ್ವಿ. ಆದರೆ ಇವತ್ತೇನಾಗಿದೆ, AW ರಜಾ ಹಾಕಿದ್ದಾರೆ, ಎಕ್ಸಿಕ್ಯೂಟಿವ್ ಎಲ್ಲ ಹೊರಗಡೆ ಇದ್ದಾರೆ, ಫೋನ್ ಮುಖಾಂತರ ನಮಗೆ ಮಾತಾಡಿದ್ದಾರೆ, ಸಮಸ್ಯೆ ಬಗೆಹರಿಸ್ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಇವತ್ತೇನೋ ನಾವು ಸಾಂಕೇತಿಕವಾಗಿ ಏನಿವತ್ತು ಮಾಡಿದ್ದು ಪ್ರತಿಭಟನೆನ, ಈ ಸಮಸ್ಯೆ ಬಗೆಹರಿದಲ್ಲೇ ಇದ್ದರೆ ಮುಂದಿನ ದಿನಗಳಲ್ಲಿ ಒಂದು ಡೇಟ್ ಫಿಕ್ಸ್ ಮಾಡಿ ಪೊಲೀಸ್ ಇಲಾಖೆಗೂ ಸಹಿತ ಇನ್ಫಾರ್ಮೇಷನ್ ಕೊಟ್ಟು ನಾವು ದೊಡ್ಡದಾಗಿ ಒಂದು ಪ್ರತಿಭಟನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದು ಪಕ್ಷಾತೀತವಾಗಿ ಯಾವುದೇ ಒಂದು ಪೂರ್ವಾಗ್ರಹ ಪೀಡಿತ ಇಲ್ದಂಗೆ ಎಲ್ಲ ಜನಗಳು ಸೇರಿ ಮಾಡ್ತಾ ಇರೋದು, ನೇರವಾಗಿ ರೈತರು, ಸಾರ್ವಜನಿಕರು ಎಲ್ಲರೂ ಸೇರಿ ಮಾಡ್ತಾ ಇರೋದು. ಇದರಲ್ಲಿ ಯಾವುದೇ ರಾಜಕೀಯನೂ ಇಲ್ಲ, ಎಂಥದ್ದೂ ಇಲ್ಲ ಇದರಲ್ಲಿ. ಹಾಗಾಗ್ಬಿಟ್ಟು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಬರಬೇಕಿಲ್ಲ ಸ್ಪಾಟ್ಗೆ ಬಂದು ಏನು ಸಮಸ್ಯೆ ಆಗಿದೆ, ಇಲ್ಲಿ ಏನು ಮೇಜರ್ ನಮಗೆ ಸಮಸ್ಯೆ ಆಗ್ತಿರೋದು ಅಂದರೆ ಒಂದೇ ಒಂದು ವಿದ್ಯುತ್ ಲೈನಲ್ಲಿ 4-5 ಫೀಡರ್ಗಳು ತಗೊಂಡು ಹೋಗ್ತಾರೆ.
ಯಾವ್ದಾದ್ರು ಒಂದು ಫೀಡ್ರಲ್ಲಿ ಸಮಸ್ಯೆ ಬಂದರೆ ಇಡೀ ನಾಲ್ಕೈದು ಫೀಡ್ರದ್ದು ಕರೆಂಟನ್ನು LC ತೊಗೊಳ್ತಾರೆ, ತೆಗಿತಾರೆ. ಒಬ್ಬ ಲೈನ್ ಮ್ಯಾನ್ ಆ ಭಾಗದ ಸಮಸ್ಯೆ ಆಗ್ತದೆ, ಇನ್ನೊಬ್ಬ ಮತ್ತೆ ಫೋನ್ ಹಾಕ್ತಾನೆ, ಮತ್ತೆ LC ತೊಗೊಳ್ತಾರೆ. ಹಾಗಾಗ್ಬಿಟ್ಟು ಈಗ ನಾವು KPTCLನವ್ರನ್ನ ಕೇಳೋದು ಸಹಿತ ಅವರು ಅದನ್ನೇ ಹೇಳ್ತಾರೆ. KPTCLನವ್ರು ಹೇಳೋದು ಒಂದೇ, ಹಗಲೊತ್ತಿನಲ್ಲಿ 3 ಫೇಸ್ ಇದ್ದಾಗ ನಾವು ಅರ್ಧ ಗಂಟೆ ಮೇಲೆ LC ಕೊಡಲೇಬಾರ್ದು. ಆದರೆ ಇಲ್ಲಿ ಒತ್ತಡ ಹಾಕ್ಬಿಟ್ಟು ಬೆಸ್ಕಾಮ್ನವರು LC ತೊಗೊಳ್ತಾರೆ. ಹಾಗಾಗ್ಬಿಟ್ಟು ಇದು ಅವ್ರ ಸಮಸ್ಯೆ ಅಂತ KPTCLನವ್ರು ಹೇಳ್ತಾರೆ. ದಯಮಾಡಿ ಅಧಿಕಾರಿಗಳು ಇದನ್ನು ಅರ್ಥ ಮಾಡ್ಕೋಬೇಕು, ಬರಬೇಕು. ಈಗ ಇನ್ನೂ ಏನು ಬೇಸಿಗೆ, ಇನ್ನೂ ಮಾಗಿ ಕಾಲ, ಇನ್ನೂ ಸಾಕಷ್ಟು ಪಂಪ್ ಸೆಟ್ಗಳು ರೈತರು ಚಾಲನೆ ಮಾಡಿಲ್ಲ. ಈಗಲೇ ಹಿಂಗಾದರೆ ಇನ್ನು ನಮಗೆ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಕತೆ ಏನಾಗ್ಬೋದು? ವಿಕೋಪಕ್ಕೆ ಹೋಗುತ್ತೆ ಇದು ಪರಿಸ್ಥಿತಿ. ಕೊನೆಗೆ ಕಾನೂನು ಸುವ್ಯವಸ್ಥೆ ಕಾಪಾಡೋದು ಕಷ್ಟ ಆಗುತ್ತೆ. ಹಾಗಾಗ್ಬಿಟ್ಟು ಮೇಲಾಧಿಕಾರಿಗಳು ಗಮನ ಹರಿಸ್ಬೇಕು, ಇಲ್ಲಿ ಬರಬೇಕು. ಇಲ್ಲಿ ಬಂದು ಸ್ಪಾಟಿಗೆ ಬಂದ್ಬಿಟ್ಟು ಏನು ಸಮಸ್ಯೆ ಆಗಿದೆ. ಇಲ್ಲಿ ಕೇಬಲ್ಲು, ನಿರಂತರ ಜ್ಯೋತಿ ಕೇಬಲ್ಲು, ಅದೇನು ಕೋಟ್ಯಾಂತರ ರೂಪಾಯಿ ಹಗರಣ ಇದು. ನಿರಂತರ ಜ್ಯೋತಿ ಕೇಬಲ್ಲು ಪದೇ ಪದೇ ಬರಸ್ಟ್ ಆಗ್ತಾನೆ ಇರುತ್ತೆ. ಒಂದು ಸರಿ ಒಂದು ಬರಸ್ಟ್ ಆದರೆ 3ರಿಂದ 4 ಗಂಟೆ ಬೇಕು ರಿಪೇರಿ ಮಾಡೋದಕ್ಕೆ. ಇದು ದೊಡ್ಡ ಸಮಸ್ಯೆ ಇದು. ಇದು ರಾಜ್ಯ ಮಟ್ಟದಲ್ಲಿ ದೊಡ್ಡ ಹಗರಣ ಇದು ನಿರಂತರ ಜ್ಯೋತಿದು. ಇದು ಕೇಬಲ್ ಸರಿಯಾದ ಕ್ವಾಲಿಟಿ ಇರೋ ಕೇಬಲ್ ಹಾಕಿಲ್ಲ, ಅಧಿಕಾರಿಗಳು ಕಣ್ಮುಚ್ಕೊಂಡು ಬಿಲ್ ಮಾಡಿಕೊಟ್ರು. ಅವ್ನು ಯಾವ ಕೆಲಸ ಮಾಡ್ದ, ಬಿಲ್ ತಗೊಂಡ ಹೋದ ಅವನು ಕಾಂಟ್ರಾಕ್ಟ್ರು. ಹಾಗಾಗ್ಬಿಟ್ಟು ಇದನ್ನು ಎಲ್ಲರೂ ಗಮನ ಹರಿಸ್ಬೇಕು. ಸುಮ್ಮನೆ ನಮಗೆ ಕಣ್ಣೂರು ಸಹ ತಂತ್ರ ಆಗಬಾರ್ದು ಇದು. ಇವತ್ತೇನೋ ಒಂದು ಸಮಾಧಾನ ಮಾಡಿ ನಮ್ಮ ಸಮಾಧಾನ ಮಾಡಿ ಕಳಿಸಿದ್ರೆ ಮುಂದಿನ ದಿನಗಳಲ್ಲಿ ಇದೇ ಸಮಸ್ಯೆ ಮುಂದುವರೆದ್ರೆ ನಾವು ಉಗ್ರ ಹೋರಾಟ ಅಂತೂ ಹಮ್ಮಿಕೊಳ್ಳೋದು ಸತ್ಯ.
TC ಹೋಗೈತೆ, ಒಂದು ವರ್ಷ ಆಗೈತೆ, 3 SO change ಆಗಿದ್ದೀರಾ. ಎಷ್ಟು ದಿನ ನಾವು ಹೇಳ್ತೀವಿ 24 ಗಂಟೆ ಕೊಡ್ತೀವಿ ಅಂತ ಬಾಯಿಂದ ಹೇಳ್ತೀರಾ ನೀವು. ವಾಟರ್ ಸಪ್ಲೈಗೆ 24 ಗಂಟೆ ಕೊಡಿ, ಎಷ್ಟು ಸತಿ ನಾವು ಮನವಿ ಮಾಡಿದ್ವಿ ನಿಮಗೆ. 3 SO change ಆಗಿದ್ದಾರೆ, ಯಾಕೆ ದರ್ಗದ ಒಂದು TC ಇದು ಮಾಡಿಲ್ಲ ನೀವು? 24 ಅವರ್ಸ್ ಕೊಡ್ತೀವಿ ಅಂತ ಬಾಯಿ ಬಿಟ್ಟು ಹೇಳ್ತೀರಾ ವಾಟರ್ ಸಪ್ಲೈಗೆ, ಆದ್ರೆ ಯಾವುದೇ ರೀತಿ ಕ್ರಮ ಇಲ್ಲ. 3 SO ಹೋಗಿದ್ದಾರೆ ಇವರಿಗೆ, ಅದು ಉತ್ತರ ಕೊಟ್ಟಿರಿ ಮೊದಲು ನೀವು.
ಒಂದು ಮನೆಗಳಲ್ಲಿ ಶಾರ್ಟ್ ಸರ್ಕ್ಯೂಟ್ ಆದಾಗ ಲೈನ್ ಮ್ಯಾನ್ಗಳನ್ನ ಆಫೀಸರ್ಗೆ ಫೋನ್ ಮಾಡಿದ್ರೆ ನಮ್ಮ ಆಫೀಸಲ್ಲಿ ಕರೆಂಟ್ ಇದೆ, ನಿಮ್ಮ ಮನೇಲಿ ನೋಡ್ಕೊಳ್ರಿ ಕರೆಂಟ್ ಅಂತಂತಾರೆ ಸರ್. ಇದೆಲ್ಲ ಏನ್ ಸಮಸ್ಯೆ? ಲೈನ್ ಮ್ಯಾನ್ಗಳು ಹುಡ್ಕಿರೋಬ್ರು ಲೈನ್ ಮ್ಯಾನ್ ಸಿಕ್ಕಲ್ಲ. ಮನೆಗಳಾಗ ಅನಾಹುತ ಆದಾಗ ಮನೆಗಳಲ್ಲೆಲ್ಲ ಭಯ ಬಿದ್ದು ಹೆದರ್ಕೊಂಡು ಈ ತರ ಎಲ್ಲ ಆಗುತ್ತೆ ಸರ್. ಇದೇನ್ ಸರ್ ಇದು KEBದು?
ಇಡೀ ಬುಕ್ಕಾಪಟ್ಟಣ
ಜಂಗಲ್ ಎಲ್ಲ ಯಾರು ಕಡಿಬೇಕು ಟೌನ್ ಅಲ್ಲಿ? ಇಲ್ಲ ರೈತರು ಕಡಿಬೇಕೆ, ಇಲ್ಲ ಮನೆ ಅಜ್ಜ ಮುದುಕರು ಕಡಿಬೇಕೆ? ಏನ್ ಸರ್ ಇದು ಸಮಸ್ಯೆ? ಜಂಗಲ್ಗಳು ನೋಡಿ ವಿಪರೀತ ಬೆಳೆದಿರ್ತವೆ. ನಮ್ಗೆ ಬುಕ್ಕಾಪಟ್ಟಣ ರೈತರುಗಳಿಗೆ ಸುತ್ತಮುತ್ತಲ ಜನಗಳಿಗೆಲ್ಲ ಬಹಳ ತೊಂದರೆ ಆಗ್ತಾ ಐತೆ ಸರ್. ತೋಟದ ಲೈನು ಮೋಟ್ರ್ ಲೈನ್ಗಳಿಗೆ ಹೋಗಿ ಕಾಯ್ಕೊಂಡ್ ಕೂತಿದ್ರು ಕರೆಂಟ್ ನೋಡಿ ಕರೆಂಟ್ ಕೇಳಿದ್ರೆ ನಮ್ಮ ಆಫೀಸಲ್ಲಿ ಕರೆಂಟ್ ಐತೆ, ನಿಮ್ಮದ್ ನೋಡ್ಕೊಳ್ರೆ ಲೈನ ಅಂತಾರೆ. ನಾವೇನ್ ನೋಡ್ಕೊಳ್ಳೋಣ ಸರ್ ಲೈನ?
ವಾರ ಅಂದ್ರೆ ಹಣ ವರ್ಕ ಮಾಡಲ್ಲ.
ಬುಕ್ಕಾಪಟ್ಟಣ ಇಲ್ಲಿ ಸ್ಟೇಷನ್ ಇವತ್ತು ವಿದ್ಯುತ್ ಸಮಸ್ಯೆಯಿಂದ ಇವತ್ತೇನು ರೈತರು ಎಲ್ಲ ಸೇರಿದಾರೋ, ಇವತ್ತು ಸುಮಾರು ಈಗ ಒಂದು 2 ತಿಂಗಳಿಂದ ಈ ಸಮಸ್ಯೆ ಬಹಳ ಉಲ್ಬಣಗೊಂಡಿದೆ. ಇದೇನಕ್ಕೆ ಅಂತ ಅಂದ್ಬಿಟ್ರೆ, ಇದು ಯಾವುದೋ ಕೆಲ್ಸಕ್ಕೆ ಬರ್ದಿರೋ ಕೇಬಲ್ ಹಾಕ್ಬಿಟ್ಟು ಅದೇನೋ ಯಾವಾಗ ಫೋನ್ ಮಾಡಿದ್ರು ಕೇಬಲ್ ಬರೋಷ್ಟು ಕೇಬಲ್ ಬರೋ ಕೆಲ್ಸಕ್ಕೆ ಬರ್ದೆ ಅಂತ ಗೊತ್ತಾದ್ಮೇಲೆ ನೀವು ಚೇಂಜ್ ಮಾಡ್ಸಕ್ಕೆ ನೀವೇನು ಮಾಡ್ತಿದ್ರಿ? ನೀವು ಈಗ 2 ತಿಂಗಳಿಂದ ಮಾಡಿಸ್ಬೋದಾಗಿತ್ತಲ್ಲ, ನೀವು ಮಾಡಿಸ್ದಲ್ಲ, ಯಾಕೆ ಸುಮ್ಮನಿದ್ದೀರಾ? ಇದು ಮಾಡಿಸಿದ್ರೆ ಈ ಸಮಸ್ಯೆನೇ ಮುಗ್ದೋಗಿರೋದು, ನಾವೆಲ್ಲ ಬಂದು ಕುತ್ಕೊಳ್ಳೋದು ತಪ್ಪೋದು. ಆಮೇಲೆ ತೋಟಗಳಲ್ಲಿ ಕೊಡೋದು 3 ಗಂಟೆ, ಹಗಲೊತ್ನಲ್ಲಿ 3 ಫೇಸು. ಆ 3 ಗಂಟೆಲಿ 1.5 ಗಂಟೆ ಟೈಮ್ LC ತೆಗಿತೀರಿ. 1.5 ಗಂಟೆ ಟೈಮ್ ಏನು ತೋಟಕ್ಕೆ ನೀರು ಹಾಯಿಸ್ತಾರೆ ರೈತರು? ಆಮೇಲೆ ರಾತ್ರಿ ಹೊತ್ನಾಗ ಕೊಡ್ತೀವಿ ಅಂತ, ರಾತ್ರಿ ಹೊತ್ನಾಗ 4 ಗಂಟೆ ಯಾವತ್ತು ಕರೆಕ್ಟಾಗಿ ಕೊಟ್ಟಿದ್ರೆ ಹೇಳ್ರಿ ನೋಡೋಣ.
ಹಬ್ಬ ಹಬ್ಬ 1.5ರಿಂದ 2 ಗಂಟೆ ಟೈಮ್ ರಾತ್ರಿ ಹೊತ್ತಿನಲ್ಲಿ ಕೊಡ್ತೀರಾ. ಇನ್ನೆಲ್ಲ ಸಿಂದ ನೀರಾಯ್ತು ತೋಟಗಳು. ರೈತರು ಮತ್ತೆ ಏನು ಮಾಡ್ಕೊಂಡಿರ್ಬೇಕು? ಇಲ್ಲಿ ಪಾಪ ಏನೋ ಏನೋ ಇಂಡಸ್ಟ್ರಿಗಳು ಅವ್ರು ಇವರು ಇಲ್ಲೆಲ್ಲ ವೆಲ್ಡಿಂಗ್ ಶಾಪ್ ಇಟ್ಕೊಂಡಿರೋರು ಹಗ್ಲೊತ್ನಲ್ಲಿ ನೀವು 4-4 ಅವರ್ 5-5 ಅವರ್ ಕರೆಂಟ್ ತಕ ಕೂತ್ಕೊಂಡ್ರೆ ಮತ್ತೆ ಅವರೆಲ್ಲ ಕೆಲಸ ಏನು ಮಾಡ್ಬೇಕು ಅವರು? ಈ ಸಮಸ್ಯೆ ಐತೆ ಅಂತ ಗೊತ್ತಾದ ಈಗ ನಿಮ್ಮ ಸಾಹೇಬ್ರು ಹೇಳಿದ್ರಲ್ಲ ಹಿಂಗೈತೆ ಬಂದು ಅದೇನೋ ಎಸ್ಟಿಮೇಟ್ ಮಾಡಿಸ್ಕೊಂಡು ತಗೊಂಡೋಗಂತ, ನಿಮ್ಮ ಮನೆ ಹೋಗಿ ಮಾಡಿಸ್ಕೊಂಬರಕ್ಕೆ ಏನಾಗಿತ್ತು ನಿಮ್ಗೆ?
ಅಲ್ಲಿಗೆ ಹೋಗಂತ ಅಣ್ಣ.
ಇಲ್ಲ ಆಗಲ್ವಾ, ಇಲ್ಲ ನನ್ನ ಕೈಲಿ ನಿಭಾಯಿಸಕ್ ಆಗ್ತಿಲ್ಲ ಅನ್ನಂಗಿದ್ರೆ ದಯವಿಟ್ಟು ತಾವೆಲ್ಲ ನಿಭಾಯಿಸಕ್ ಆಗ್ತಿಲ್ಲ ಅಂದ್ರೆ ದಯವಿಟ್ಟು ಮನೆಗೆ ಹೋಗ್ಬಿಡಿ.
ಮಾಡ್ರಿ ಅವ್ರಿಗೆ ಸ್ಟೇಷನ್ ಅವ್ರಿಗೆ.
ಬೇರೆ ಯಾರನ್ನೊಬ್ರು ಹೊಸಬ್ರು ಬಂದು ನಿಭಾಯಿಸ್ಕೊಂತಾರೆ.
ಆ ಫ್ಯಾಕ್ಟ್ರಿಗೆ ಮಾತ್ರ ಕರೆಂಟ್ ಇರುತ್ತೆ, ಇಲ್ಲಿ ಊರಿಗೆ ಯಾಕೆ ಕೊಡಲ್ಲ ಕೇಳ್ರಿ ಕರೆಂಟ್.
ಯಾವ್ದೋ ಒಂದು ಕುರುಬ್ರಳ್ಳಿ ಲೈನ್ ಕಟ್ ಆಯ್ತು ಅಂದ್ರೆ ಬುಕ್ಕಾಪಟ್ಟಣ ಟೌನ್ ಕರೆಂಟ್ ಇರಲ್ಲ. ಏನ್ ಸಮಸ್ಯೆ ಅದು? ಅವೆಲ್ಲ ಲೈನ್ ಕ್ರಾಸಿಂಗ್ ಅವೆಲ್ಲ ಯಾಕೆ ಮಾಡ್ಬೇಕಾಯ್ತು? ಅವೆಲ್ಲ ಲೈನ್ ಕ್ರಾಸಿಂಗ್ಗಳು ಅವೆಲ್ಲ ಇವೆಲ್ಲ ಇವನ್ನೆಲ್ಲ ಸರಿಪಡಿಸ್ಕೊಳಕ್ ನಿಮ್ಗೆ ಎಷ್ಟು ದಿವಸ ಬೇಕು ಹೇಳ್ರಿ? ಆಯ್ತು
ಊರಣ ಇವ್ರ ಆತ್ರಕ್ ಮಾಡ್ಕೊಂಡ್ರು ಅಷ್ಟೇನಾ, ಇವ್ರ ಆತ್ರಕ್ ಮಾಡ್ಕೊಂಡ್ರ ಅದು ಹೆಂಗ್ ಗೊತ್ತಾ, ಇಲ್ಲೊಂದ್ ಕಂಬ ಎತ್ಬೇಕಾಗುತ್ತೆ, ಅದಕ್ಕೊಂದ್ ಇದು ಮಾಡ್ಬೇಕಾಗುತ್ತೆ, ಬೇಡ ಅದು ಉಳಿತಾಯ ದುಡ್ಡು ಜೋಬಾಗಿರುತ್ತೆ ಅಂತ ಹೇಳಿ ಅಲ್ಲಿಂದ ಅಲ್ಲಿಗೆ ತ್ಯಾಪೆ ಹಾಕಿರೋದು ಇವ್ರು.
ಆಯ್ತು ಆಯ್ತು, ನೀವು ನಿಮಿಷ ನಿಮ್ ಸ್ಟೇಷನ್ಗೆ ಅಂತ ಒಂದು ಫೋನ್ ಇದೆ ತಾನೆ?
ಈ ಲೈನಿಂದ ಆ ಲೈನ್ ಒಂದ್ ಜಂಪ್ ಕೊಟ್ಬಿಟ್ರೆ ಲೈನ್ ಕ್ಲಿಯರ್ ಆಗುತ್ತೆ ಅಂತಾನ.
ನಿಮ್ ಸ್ಟೇಷನ್ಗೆ ಅಂತ ಒಂದು ಫೋನ್ ಇದೆ ತಾನೆ? ಆ ಫೋನಿಗೆ ಕರೆನ್ಸಿಗೂ ದುಡ್ಡು ಕೊಡ್ತಾ ಇರ್ತಾನೆ ನಿಮ್ ಇಲಾಖೆಯಿಂದ. ಅವ್ನು ಯಾವನ್ ಕರೀರಿ, ಒಂದು ದಿವಸ ನನ್ನ ಫೋನ್ ಅವ್ನು ರಿಸೀವ್ ಮಾಡಾರ ಕೇಳ್ರಿ, ಕರೀರಿ ಅವ್ರನ್ನ.
ಗೊತ್ತಾಯಿಲ್ವಂತೆ ಅದಕ್ಕೆ. ನೀವ್ ಎಸ್ ಫೋನ್ ಮಾಡಿ ಕರೀರಿ ರಮೇಶ್ ಅಣ್ಣ.
ಯಾಕೆ ನಿಮ್ದು ಅವನನ್ನ ಕರಿ ಅಷ್ಟು ನಿಮಗೆ ಇದಿಲ್ವೇನ್ರಿ ನಿಮ್ಗೆ?